Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಬುಧವಾರದ ಲಾಗು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಆದರೆ ಇದು ನಿಂಬೆಕಾಯಿ ನಿನ್ನೆನೇ ಕಟ್ ಮಾಡಿ ಇಟ್ಟಿರೋದು, ಮಂಗಳವಾರ ರಾತ್ರಿನೇ ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಉಪ್ಪಿನಕಾಯಿ ಹಾಕಿದ್ರಾಯಿತು ನಾಳೆಗೆ ಅಂತ. ನೋಡಿರಿ, ಇದು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕಿದ್ದೀನಿ. ಇದನ್ನ ಇದು ಹೊಲದಲ್ಲಿ ತಂದಿರೋದು, ಮಾರಕ್ಕೆ ತಂದಿಲ್ಲ, ಹೊಲದಲ್ಲಿ ತಂದಿರೋದು. ನಮ್ಮ ಮನೆಯವ್ರ ಫ್ರೆಂಡ್ ಕೊಟ್ಟಿದ್ದರು. ಹಾಗಾಗಿ ಇದನ್ನ ಇವತ್ತು ಉಪ್ಪಿನಕಾಯಿ ಹಾಕಿದ್ರಾತಂತ ರಾತ್ರಿನೇ ಕಟ್ ಮಾಡಿ ಇಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಟ್ರೆ ಉಪ್ಪು ಅನ್ನೋದು ನಿಂಬೆಕಾಯಿ ಚೆನ್ನಾಗಿ ಹಿಡಿತೈತಿ ಮತ್ತು ನೀರಿನ ಅಂಶನ ಚೆನ್ನಾಗಿ ಬಿಡ್ತೈತೆ ರೀ ಅದು. ಹಾಗಾಗಿ ಉಪ್ಪು ಹಾಕಿ ಇಟ್ಬಿಡ್ತೀನಿ. ಕೆಲವೊಬ್ಬರು ಒಂದು ಐದರಿಂದ ಆರು ದಿನಾನೂ ಇಡ್ತಾರೆ ಈ ರೀತಿ ಉಪ್ಪು ಸವರಿ ಐದರಿಂದ ಆರು ದಿನಾನೂ ಇಡ್ತಾರೆ. ತುಂಬ ಚೆನ್ನಾಗಿ ಕಳಿತೈತಿ ಉಪ್ಪಿನಕಾಯಿ ಅಂತ ಆ ರೀತಿ ಮಾಡ್ತಾರೆ. ಆದರೆ ನಾನು ನೈಟ್ ಇದನ್ನು ಉಪ್ಪಿ ಉಪ್ಪು ಸವರಿ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ಇದನ್ನು ಉಪ್ಪಿನಕಾಯಿ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ ಸ್ನೇಹಿತರೆ ನೆಕ್ಸ್ಟ್ ಡೇ ಲಾಗಲ್ಲಿ. ನೋಡ್ರಿ, ಇದನ್ನ ಮುಚ್ಚಿಟ್ಬಿಡೋಣ. ಬನ್ನಿ ಸ್ನೇಹಿತರೆ, ಇವತ್ತು ಬುಧವಾರದ ಲಾಗು ಬೆಳಗಿನ ಲಾಗು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ರಿ, ಇವಾಗ ಬೆಳಿಗ್ಗೆ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮಂಥ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ತಪ್ಪು ಇದ್ದರೆ ತಿದ್ಕೊತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಸಬ್ಸ್ಕ್ರೈಬು ಕಮೆಂಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಉಪ್ಪಿನಕಾಯಿ ಹಾಕೋದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಒಂದೆರಡು ಸ್ಪೂನ್ ಆಗಷ್ಟು ಜೀರಿಗೆ, ಸೋಂಕಾಳು, ಅಜ್ವಾನು, ಮೆಂತ್ಯಕಾಳು, ಸಾಸಿವೆ, ಕಾಳುಮೆಣಸು ಇವೆಲ್ಲವನ್ನು ಹುರ್ಕೋಬೇಕ್ರಿ. ನೀಟಾಗಿ ಹುರ್ಕೊತಾ ಇದ್ದೀನಿ. ಇದು ನಾ ಈ ಒಂದು ಮೆಥಡಲ್ಲಿ ಹಾಕೋದು ಅಂದರೆ ನಮ್ಮ ತಾಯಿಯವರು ಈ ಒಂದು ಮೆಥಡಲ್ಲಿ ಹಾಕ್ತಾರೆ. ಹಾಗಾಗಿ ಅವ್ರನ್ನ ಕೇಳಿ ನಾ ಈ ರೀತಿ ಹಾಕ್ತಾ ಇರೋದು. ನನಗೆ ಅವರು ನಮ್ಮ ಅಮ್ಮ ನಮ್ಮ ತಾಯಿಯವರು ಹಾಕೋ ಉಪ್ಪಿನಕಾಯಿ ತುಂಬ ಇಷ್ಟ, ಹಾಗಾಗಿ ಈ ರೀತಿ ಹಾಕ್ತಾಯಿದ್ದೀನಿ. ನೋಡ್ಕೊತಿದ್ರಲ್ಲ, ಇವನ್ನೆಲ್ಲನೂ ಚೆನ್ನಾಗಿ ಹುರ್ಕೋಬೇಕು, ಸುವಾಸನೆ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದಾದ ಬಳಿಕ ಇದಕ್ಕಿವಾಗ ಒಂದು ನಾನು ಅರ್ಧ ಕೆ ಜಿ ಮೇಲೆ ಆಗುತ್ತೆ ಅದು ನಿಂಬೆಹಣ್ಣು. ಹಾಗಾಗಿ ಅದಕ್ಕೆ ನಾನು ಎಷ್ಟು ಒಂದು ಎರಡೂವರೆ ಗ್ಲಾಸ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ ರೀ. ಆ ಬೆಲ್ಲನ ಇದನ್ನ ಇವಾಗ ಕರಗಿಸ್ಬೇಕು ರೀ. ಅದಕ್ಕೊಂದು ಸ್ವಲ್ಪ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೋಬೇಕಾಕತ್ರಿ. ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋಣ. ಈ ರೀತಿ ನಾವು ಕರಗಿಸಿ ಬೆಲ್ಲ ಕರಗಿಸಿ ಪಾಕದ ಥರ ಮಾಡಿ ಉಪ್ಪಿನಕಾಯಿ ಹಾಕೋದ್ರಿಂದ ವರ್ಷವಿಡೀ ಇಟ್ಟರೂ ಉಪ್ಪಿನಕಾಯಿ ಕೆಡೋದಿಲ್ಲ ರೀ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ನೀವು ದಿಢೀರಾಗಿ ಹಾಕ್ಕೋಬೇಕಂದ್ರೆ ಹಾಗೆ ಡೈರೆಕ್ಟಾಗಿ ಬೆಲ್ಲ ಸೇರಿಸ್ಕೋಬೋದು ರೀ. ಆದರೆ ಇದು ನೀವು ಏನಾದರೂ ಸುಮಾರು ದಿನ ಇಟ್ಟು ತಿಂತೀವಿ ಅಂದರೆ ಈ ರೀತಿ ಪಾಕ ಮಾಡಿ ಬೆಲ್ಲ ಸೇರಿಸೋದ್ರಿಂದ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತೆ ರೀ. ಉಪ್ಪಿನಕಾಯಿ ಅಷ್ಟು ಖರ್ಜೂರ ತಿಂದಂಗೆ ಆಕತ್ರಿ, ಅಷ್ಟು ಚೆನ್ನಾಗಿರ್ತೈತಿ. ಖಂಡಿತ ನೀವು ಒಂದು ಮೆಥಡಲ್ಲಿ ಮಾಡಿರಿ. ನೋಡಿರಿ, ಇವಾಗ ಅದನ್ನು ನಾನು ಸಾಸಿವೆ, ಜೀರಿಗೆ, ಸೋಂಕಾಳು ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನ ಪೌಡ್ರ್ ಮಾಡ್ಕೊತಾ ಇದ್ದೀನಿ.
ಜಾಸ್ತಿ ಪೌಡ್ರು ಮಾಡಬಾರ್ದು, ಜಾಸ್ತಿ ತರಿನೇ ಇರಬಾರ್ದು, ಮೀಡಿಯಮ್ ಇದರಲ್ಲಿ ಇರಬೇಕು. ಯಾಕಂದರೆ ಜಾಸ್ತಿ ಪೌಡ್ರು ಮಾಡಿದರೆ ಅದು ಚೆನ್ನಾಗಿ ಬರೋದಿಲ್ಲ. ಒಂದು ಸ್ವಲ್ಪ ತರಿನೇ ಇರಬೇಕು, ಜಾಸ್ತಿ ತರಿನೇ ಇರಬಾರ್ದು ರೀ. ಆ ಥರ ಮಾಡ್ಕೊಳ್ಳೋಣ. ಮತ್ತು ಈ ಒಂದು ಉಪ್ಪಿನಕಾಯಿ ಅಂತೂ ಮಸ್ತಾಗಿ ಬರ್ತೈತೆ ರೀ. ಮಾವಿನಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಷ್ಟು ಮಸ್ತಾಗಿ ಬರ್ತಾವೆ. ಹಾಗಾಗಿ ಇವತ್ತು ನಿಮ್ಮೊಂದಿಗೆ ನಿಂಬೆಕಾಯಿದು ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಲಾಗಲ್ಲಿ ಮಾವಿನಕಾಯಿ, ನೆಲ್ಲಿಕಾಯಿ ಯಾವ ರೀತಿ ಹಾಕ್ತಾರೆ ಅಂತ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇದಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತೆ ರೀ. ಊಟದೊಂದಿಗೆ ಸಾಂಬಾರು ಬೇಡ, ಏನು ಬೇಡ, ಈ ಒಂದು ಉಪ್ಪಿನಕಾಯಿ ಇದ್ರಂತೂ ಅಷ್ಟು ಮಸ್ತಾಗಿರ್ತೈತಿ. ಖಂಡಿತ ನೀವು ಕೂಡ ಒಂದು ಸಲ ಆದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ಅಂತೀನಿ ಸ್ನೇಹಿತರೆ. ಇವಾಗ ನೋಡಿರಿ, ನಿಂಬೆಕಾಯಿ ರಾತ್ರಿನೇ ನಾನು ಉಪ್ಪು ಹಚ್ಚಿ ಸವರಿಟ್ಟಿದ್ನಲ್ಲ, ಇವಾಗ ಅದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತೊಂದು ಸಲ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಅಂತಂದು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಚೆನ್ನಾಗಾದ್ಮೇಲೆ ಇವಾಗ ನೋಡಿರಿ, ಬೆಲ್ಲ ಕರಗಾಕಿಟ್ಟಿದ್ನಲ್ರಿ, ಬೆಲ್ಲನ ಈ ರೀತಿ ಸೋಸ್ಕೋಬೇಕಾಕತ್ರಿ. ಯಾಕಂದ್ರೆ ಅದ್ರಾಗ ಕಲ್ಲು ಮರಳು ಏನಾರ ಇರ್ತೈತ್ರಿ. ಹಾಗಾಗಿ ಈ ರೀತಿ ಸೋಸ್ ಹಾಕೋದ್ರಿಂದ ನಮಗೂ ಒಳ್ಳೇದ್ರಿ. ಇವಾಗ ನೋಡಿರಿ, ಇದನ್ನ ಬೆಲ್ಲ ಎಲ್ಲ ಸೋಸ್ಕೊಂಡಿದ್ದೀನಿ. ಸೋಸಿರುವಂಥ ಬೆಲ್ಲದ ನೀರನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ ರೀ. ಇವಾಗ ಬರ್ರಿ, ಇದನ್ನ ಮೀಡಿಯಮ್ ಉರಿಯೆಲ್ಲ ಇಟ್ಟೆ ಒಂದು ಸ್ವಲ್ಪ ಪಾಕ ಬರಬೇಕು. ಒಂದು ಎಳೆನೂ ಅಲ್ರಿ, ಒಂದು ಸ್ವಲ್ಪ ಅಂಟಬೇಕು. ಆ ರೀತಿ ಪಾಕದ ಥರ ಬಂದಾಗ ಇದನ್ನ ಕುದಿಸ್ಬೇಕ್ರಿ ನಾವು. ನೋಡಿರಿ, ಈ ರೀತಿ ನಮ್ಮ ಕೈ ಗಂಟ್ಬೇಕು ನೀಟಾಗೆ. ಅವಾಗ ನೋಡಿರಿ, ಅದಕ್ಕೆ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ತದನಂತರ ಒಂದೂವರೆ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ ನೋಡಿರಿ. ಇದಕ್ಕೆ ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಆಲ್ರೆಡಿ ನಾವು ಅದಕ್ಕೆ ಉಪ್ಪು ಹಾಕಿದ್ದೀವಿ, ರಾತ್ರಿನೇ ಕಲಸುವಾಗ ಉಪ್ಪು ಹಾಕಿದ್ದೀನಿ ನಾನು. ಉಪ್ಪು ನೋಡಿ ಹಾಕೋಬೇಕಾಕತ್ರಿ, ಯಾಕಂದ್ರೆ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಿಂಬೆಕಾಯಿಗೆ ಒಂದು ಸ್ವಲ್ಪ ಕಡಿಮೆನೇ ಹಾಕೋಣ, ಬೇಕು ಅಂದರೆ ಮತ್ತೆ ಸೇರಿಸ್ಕೋಬೋದು ರೀ. ನೋಡಿರಿ, ಇವಾಗ ಇದಕ್ಕೆಲ್ಲ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದನ್ನ ಮಿಕ್ಸಿಗೆ ಹಾಕಿ ಹಾಕಿಟ್ಟಿರುವಂಥ ಪೌಡ್ರನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಸಾಸಿವೆ, ಜೀರಿಗೆ, ಸೋಂಕಾಳು ಮತ್ತು ಅಜ್ವಾನು, ಮೆಂತ್ಯಕಾಳು ಮತ್ತು ಕೋಮ್ ಕಾಳು ಮೆಣಸು ತೊಗೊಂಡಿದ್ನಲ್ಲ, ಇವೆಲ್ಲವನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಬರ್ರಿ, ಇದಕ್ಕೆ ನಾವು ನಿಂಬೆ ಹಣ್ಣನ್ನು ಸೇರಿಸ್ಕೊಳ್ಳೋಣ. ನೋಡಿರಿ, ಇದಕ್ಕೆ ನಿಂಬೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲೇ ಇಟ್ಟೆ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಆದರೂ ಬೇಯಿಸ್ಬೇಕಾಕತ್ರಿ. ಇದನ್ನ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ನಾವು ಹಂಗೆ ಬೆಲ್ಲ ಸೇರಿಸ್ಕೊಂತ ಈ ರೀತಿ ನಾವು ಬೇಯಿಸಿ ಉಪ್ಪಿನಕಾಯಿ ಆರಿದ ಮೇಲೆ ಒಂದು ಪಿಂಗಾಣಿ ಡಬ್ಬಿ ಅಥವಾ ಗ್ಲಾಸಿನ ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ನೀವು ವರ್ಷವಿಡೀ ಇಟ್ಟರೂ ಕೆಡೋದಿಲ್ಲ ಸ್ನೇಹಿತರೆ, ಅಷ್ಟು ಮಸ್ತಾಗಿ ಬರ್ತೈತಿ ಉಪ್ಪಿನಕಾಯಿ ಅಂತ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ಹಿಂದೆ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ನೋಡಿರಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದನ್ನೊಂದು ಸ್ವಲ್ಪ ಉಪ್ಪು ಖಾರ ಮತ್ತು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೋಡ್ಬೇಕಾಕತ್ರಿ.
ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದನ್ನು ತಿಂದ ಮೇಲಂತೂ ಅನ್ನ ಹಾಕ್ಕೊಂಡು ತಿನ್ನಲ್ಲ ಅಂತ ಅನ್ನೋಷ್ಟು ಖುಷಿ ಆಯಿತು. ಇವಾಗ ನೋಡ್ರಿ, ಇದನ್ನ ಲೋ ಫ್ಲೇಮಲ್ಲಿಟ್ಟೆ ಕುದಿಯಕ್ಕೆ ಬಿಟ್ಟಿದ್ದೀನಿ ರೀ. ಚೆನ್ನಾಗಿ ಕುದೀಲಿ, ಅಷ್ಟರೊಳಗೆ ನಾನು ತಿಂಡಿ ತಿನ್ನೋಣ. ಇವತ್ತು ನೋಡ್ರಿ ನಾ ತಿಂಡಿಗೆ ಅಂತ ಅವಲಕ್ಕಿ ಮಾಡೇನಿ ರೀ. ಹಾಗಾಗಿ ಅವಲಕ್ಕಿ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನ ಯಾವ ರೀತಿ ಮಾಡೋದಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಅವಲಕ್ಕಿ ನಾ ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಅದೆಲ್ಲ ಅಷ್ಟರೊಳಗೆ ಒಂದು ಸ್ವಲ್ಪ ಬಿಸಿ ಆರಲಿ ಅಂತ ಅಷ್ಟಕ್ಕೆ ಮತ್ತು ಉಪ್ಪಿನಕಾಯಿಗೆ ನಿಂಬೆಹಣ್ಣಿನ ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಒಂದು ಒಗ್ಗರಣೆ ಒಂದು ಮಾಡ್ಕೊಂಬಿಟ್ರೆ ಆಯಿತು. ಅಷ್ಟರೊಳಗೆ ತಿಂಡಿ ತಿಂದ್ರಾಯ್ತು ಅಂತ ತಿಂಡಿ ತಿಂತಾಯಿದ್ದೀನಿ ಸ್ನೇಹಿತರೆ. ಮತ್ತು ಇವತ್ತಿನ ವ್ಲಾಗಲ್ಲಿ ನೀವು ಯಾರೆಲ್ಲ ನೋಡ್ತಾ ಇದ್ರಿ ನಂಗೆ ಕಮೆಂಟ್ ಮಾಡಿ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದರೆ. ಬನ್ನಿ ಇವಾಗ ತಿಂಡಿ ಎಲ್ಲ ತಿನ್ನೋದಾಯಿತು. ಇವಾಗ ನೋಡಿರಿ, ಅದು ಒಂದು ಸ್ವಲ್ಪ ನಿಂಬೆ ಹಣ್ಣಿಂದ ಉಪ್ಪಿನಕಾಯಿನೂ ಆರಿದೆ. ಅದಕ್ಕಿಂತ ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿರಿ, ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಗಡ್ಡಿನ ಈ ರೀತಿ ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇಂಗು, ಒಂದು ಚೂರ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲವನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕಾಕತ್ರಿ. ಈ ರೀತಿ ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ಭಾಳ ಚ ಭಾಳ ಚೆನ್ನಾಗಿ ಕೊಡ್ತೈತ್ರಿ. ಉಪ್ಪಿನಕಾಯಿಗಂತೂ ಭಾಳ ರುಚಿ ಬರ್ತೈತಿ ಮತ್ತು ಹಾಗೆ ಕೆಡೋದಿಲ್ಲ ರೀ, ಭಾಳ ದಿನ ಇರ್ತೈತಿ, ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ಹುರಿದಿರುವಂಥ ಎಲ್ಲನೂ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ ಎಲ್ಲವನ್ನು ಸೇರಿಸಿದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡೋಣ ಬರ್ರಿ. ನೋಡಿರಿ, ಈ ಒಂದು ಹದದಲ್ಲಿ ನಮ್ಗೆ ಉಪ್ಪಿನಕಾಯಿ ಅನ್ನೋದು ರೆಡಿ ಆಗೈತ್ರಿ. ಅಂಗಡಿಯಲ್ಲಿ ಅದನ್ನ ಇದನ್ನು ತಿನ್ನೋದಕ್ಕಿಂತ ಮನೆಯಲ್ಲೇ ನಾವು ಆರೋಗ್ಯವಾಗಿ, ಶುಚಿಯಾಗಿ, ಹೆಲ್ತಿಯಾಗಿ ಮಾಡ್ಕೊಳ್ಳೋದ್ರಿಂದ ವರ್ಷವಿಡೀ ಮನೆಯಲ್ಲೇ ತಿನ್ಬೋದು ಸ್ನೇಹಿತರೆ. ಈ ಒಂದು ಉಪ್ಪಿನಕಾಯಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ನೀವು ಕೂಡ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಬನ್ನಿ, ಇದನ್ನ ಒಂದು ಗಾಜಿನ ಬಟ್ಲು ಆಯಿತು ಅಥವಾ ಪಿಂಗಾಣಿ ಪಾತ್ರೆ ಆಯಿತು, ಈ ರೀತಿ ನಾವು ಹಾಕಿಡೋದ್ರಿಂದ ವರ್ಷವಿಡೀ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ. ಮತ್ತು ಇದನ್ನ ನಾವು ನೀರುಗೈಲೆ ಹಸಿ ಕೈಲೆ ಹಿಂಗೆ ಹಿಡಿಬಾರ್ದ್ರಿ ಸ್ನೇಹಿತರೆ. ಇದಕ್ಕಂತ ಒಂದು ಸ್ಪೂನ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ತುಂಬ ಅಂದರೆ ತುಂಬ ಟೇಸ್ಟಿ ಆದಂಥ, ಖಾರ ಖಾರವಾದಂಥ, ಹುಳಿ ಹುಳಿ ಆದಂಥ ಈ ಒಂದು ನಿಂಬೆಕಾಯಿ ಉಪ್ಪಿನಕಾಯಿ ರೆಸಿಪಿ ನೋಡ್ಕೊಂಡಿದ್ರಲ್ಲ ಸ್ನೇಹಿತರೆ. ಹಿಂದೆ ನೀವು ಕೂಡ ಮನೆಯಲ್ಲಿ ಮಾಡಿರಿ. ಈ ರೆಸಿಪಿ ಅಂತೂ ನಮ್ಮ ತಾಯಿಯವರು ಹೇಳ್ಕೊಟ್ಟಂಥ ರೆಸಿಪಿ, ನನಗಂತೂ ತುಂಬ ಇಷ್ಟ. ಅವ್ರು ಹಾಕೋಂಥ ಉಪ್ಪಿನಕಾಯಿ ಆಯಿತು, ತುಂಬ ಅಂದರೆ ತುಂಬ ಇಷ್ಟ. ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ನಿಂಬೆಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಹಾಕ್ತಾರೆ. ಹಾಗಾಗಿ ಅವ್ರ ಮೆಥಡಲ್ಲೇ ನಾನು ಇವತ್ತು ಉಪ್ಪಿನಕಾಯಿ ಹಾಕಿದ್ದೀನಿ. ನೋಡ್ತಿದ್ರಲ್ಲ, ಈ ಒಂದು ಉಪ್ಪಿನಕಾಯಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ಹಾಗೆ ನೋಡ್ತಾಯಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.